ನಮಸ್ಕಾರ ವೀಕ್ಷಕರೇ, ಇವತ್ತು ಸಿಂಪಲ್ ಆ್ಯಂಡ್ ಈಸಿಯಾಗಿ ಸ್ವೀಟ್ ಕಾರ್ನ್ ಗ್ರೇವಿ ಮಾಡೋಣ ಬನ್ನಿ. ಚಪಾತಿ ದೋಸೆ ಕಾಂಬಿನೇಷನ್ಗೆ ತುಂಬ ರುಚಿಯಾಗಿರುತ್ತೆ. ಮೊದಲಿಗೆ ನಾವು ಮಸಾಲೆ ರುಬ್ಕೊಳ್ಳೋದಕ್ಕೆ ಗ್ಯಾಸ್ ಮೇಲೆ ಬಾಣಲಿ ಇಟ್ಟು ಅರ್ಧ ಚಮಚ ಎಣ್ಣೆ ಹಾಕೋಬೇಕಾಗುತ್ತೆ. 1 ಟೊಮೊಟೊ, 1 ಈರುಳ್ಳಿ, ಒಂದು 5 ಮೆಣಸಿನ್ಕಾಯಿ, 1 ಇಂಚು ಶುಂಠಿ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ಳೋಣ. ಒಂದು ಸ್ವಲ್ಪ ಹಸಿ ಸ್ಮೆಲ್ ಹೋಗೋವರೆಗೂ ಹುರ್ಕೋಬೇಕಾಗುತ್ತೆ. ಈ ಥರ ಗ್ರೇವಿ ತುಂಬ ರುಚಿಯಾಗಿ ಬರುತ್ತೆ. ನೀವು ಇದನ್ನು ಹುರ್ದೆ ಮಾಡ್ಕೊಳ್ಳಿ, ಹಂಗಂಗೆ ಹಸಿದೆ ಹಾಕ್ಕೊಂಡ್ರೆ ಚೆನ್ನಾಗಿರಲ್ಲ, ಹಸಿ ಹಸಿ ಸ್ಮೆಲ್ ಬರುತ್ತೆ. ಕಾರ್ನ್ಗೆ ಮಸಾಲ ಚೆನ್ನಾಗಿ ಹಿಡಿಬೇಕು. ಹಿಡ್ದಾಗಲೇ ಸ್ವೀಟ್ ಕಾರ್ನ್ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಇವಾಗ ಹುರಿದಿದ್ದಾಗಿದೆ, ಜಾರಿಗೆ ಹಾಕೊಬಿಡೋಣ. ಹುರಿದಿರೋ ಈರುಳ್ಳಿ ಟೊಮೊಟೊ ಜೊತೆಗೆ 4 ಟೇಬಲ್ ಸ್ಪೂನು ಸಾಂಬಾರ್ ಪೌಡರ್ ಹಾಕೋಬೇಕಾಗುತ್ತೆ. ಒಂದು ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ಳೋಣ. ತುಂಬ ಸಾಫ್ಟಾಗಿ ರುಬ್ಕೋಬೇಕಾಗುತ್ತೆ. ನಾವು ಸ್ವೀಟ್ ಕಾರ್ನ್ ಮಸಾಲೆ ಅಲ್ವಾ ಇದು ರುಬ್ಕೋತಾ ಇರೋದು, ಅದಕ್ಕೋಸ್ಕರ ಸ್ವೀಟ್ ಕಾರ್ನ್ಗೆ ಚೆನ್ನಾಗಿ ಇಳ್ಕೋಬೇಕು ಮಸಾಲೆ. ಇಲ್ಲಿ ಟೊಮೊಟೊ ಈರುಳ್ಳಿ ಹುರ್ಕೊಂಡಿದ್ವಲ್ಲ, ಅದೇ ಬಾಣಲಿಗೆ ಒಗ್ಗರಣೆ ಹಾಕ್ಕೊಂಡಿದ್ದೀನಿ. ನಾನು ಒಗ್ಗರಣೆ ಹಾಕ್ಕೊಂಡಿರೋ ವಿಡಿಯೋ ತೆಗ್ದಿಲ್ಲ, ಕ್ಯಾಮ್ರಾನ ಬೇರೆ ಕಡೆ ಆನ್ ಮಾಡಿಟ್ಬಿಟ್ಟಿದ್ದೆ, ಸಾರಿ. ಒಗ್ಗರಣೆಗೆ 1-2 ಟೇಬಲ್ ಸ್ಪೂನ್ ಆಯಿಲ್ ಹಾಕ್ಕೊಂಡು ಸಾಸಿವೆ ಜೀರಿಗೆ ಹಾಕ್ಕೊಂಡಿದ್ದೆ. ಅದಾದಮೇಲೆ ಕಡಲೆಬೇಳೆ ಒಂದೆರಡು ಹಾಕ್ಕೊಂಡಿದ್ದೆ. ಒಂದು ಸ್ವಲ್ಪ ಕರ್ಬೇವು ಸೊಪ್ಪು ಹಾಕ್ಕೊಂಡು ಒಂಚೂರು ಕಸೂರಿ ಮೇಥಿ ಹಾಕ್ಕೊಂಡಿದ್ದೆ. ಒಗ್ಗರಣೆಗೆ ಹಾಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಕಸೂರಿ ಮೇಥಿ. ಒಗ್ಗರಣೆಗೆ ಹಾಕಿರೋದೆಲ್ಲ ಫ್ರೈ ಆದಮೇಲೆ ಈಗ ಸ್ವೀಟ್ ಕಾರ್ನ್ನ ತೊಳೆದು ಹಾಕೋತಾ ಇದ್ದೀನಿ. ಸ್ವೀಟ್ ಕಾರ್ನ್ನ ಹಾಕಿದ್ಮೇಲೆ ನಾವು ಒಗ್ಗರಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಬೇಕಾಗುತ್ತೆ. ಒಂದು 25% ಫುಲ್ಲು ಬೇಯಿಸಬೇಕಾಗುತ್ತೆ ಸ್ವೀಟ್ ಕಾರ್ನ್ನ ಒಗ್ಗರಣೆಯಲ್ಲೇ. ಅಲ್ಲಿವರೆಗೂ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳಿ ಎಣ್ಣೆಯಲ್ಲಿ. ಈ ಗ್ರೇವಿನ ಸಿಂಪಲಾಗಿ ಈಸಿಯಾಗಿ ಮಾಡ್ಬೋದು. ಒಂದು 10 ನಿಮಿಷದೊಳಗೆ ಆಗೇ ಹೋಗುತ್ತೆ. ನೀವು ಚಪಾತಿ ಆಗಲಿ ದೋಸೆ ಆಗಲಿ ಯಾವಾಗಾರ ಮಾಡಬೇಕಾದ್ರೆ ಈ ಥರ ಪಲ್ಯನ ಮಾಡ್ಕೊಳ್ಳಿ. ನಾವು ಚಟ್ನಿ ಹಾರ್ಕೋತೀವಲ್ಲ, ಅಷ್ಟು ಬೇಗನೆ ಆಗುತ್ತೆ ಈ ಗ್ರೇವಿನೂ. ಸ್ವೀಟ್ ಕಾರ್ನು ಎಲ್ಲ ಕಡೆನೂ ಸಿಗುತ್ತೆ. ಸಿಕ್ಕಿದಾಗ ಈ ಥರ ಪಲ್ಯ, ಪಲಾವು, ಗ್ರೇವಿ ಈ ಥರ ಎಲ್ಲ ಮಾಡ್ಕೊಂಡು ತಿಂದರೆ ತುಂಬ ರುಚಿಯಾಗಿರುತ್ತೆ. ಸ್ವೀಟ್ ಕಾರ್ನ್ ಒಂದೇ ಬೇಯಿಸ್ಕೊಂಡು ತಿಂದರೆ ಚೆನ್ನಾಗಿರಲ್ಲ, ಈ ಥರ ಎಲ್ಲ ರೆಸಿಪಿಗಳ್ನ ಮಾಡ್ಕೋಬೋದು. ಇವಾಗ ಸ್ವೀಟ್ ಕಾರ್ನು 25% ಬೆಂದಿದೆ. ಆವಾಗ ಸ್ವಲ್ಪ ಅರಿಶಿನ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಇವಾಗಲೇ ಹಾಕ್ಕೊಳ್ಳೋಣ. ಇದು ಹಾಕೊಂಡಾದ್ಮೇಲೆ ಮಸಾಲೆ ಹಾಕ್ಕೊಳ್ಳೋಣ, ನಾವು ರುಬ್ಕೊಂಡು ಇಟ್ಕೊಂಡಿದ್ವಲ್ಲ ಅದನ್ನು. ಇವಾಗ ಮಸಾಲೆನಲ್ಲೇ ಫುಲ್ಲು ಬೇಯಿಸ್ಕೋಬೇಕಾಗುತ್ತೆ ಕಾರ್ನ. ನಾವು ಕಾರ್ನು ಅಷ್ಟೇ ಎಲ್ಲ ಕಡೆನೂ ಅವೈಲಬಲ್ ಇರೋದ್ರಿಂದ ಒಂದು 15 ರೂಪಾಯಿ 20 ರೂಪಾಯಿಗೆ ಒಂದು ಸಿಕ್ಕೇ ಬಿಡುತ್ತೆ. ಆರಾಮಾಗಿ ಮನೆಯಲ್ಲೇ ಈ ಥರ ಮಾಡ್ಕೊಂಡು ತಿನ್ಬೋದು. ಈ ಮಸಾಲೆನ ಸ್ವೀಟ್ ಕಾರ್ನ್ ಒಟ್ಟಿಗೆ ಚೆನ್ನಾಗಿ ಬೇಯಿಸ್ಕೋಬೇಕಾಗುತ್ತೆ. ನಿಮಗೆ ಜಾಸ್ತಿ ಗ್ರೇವಿ ಬೇಕು ಅಂದರೆ ನೀರು ಹಾಕ್ಕೊಳ್ಳಿ ಸ್ವಲ್ಪ.
ನೀರೆಲ್ಲ ಹಾಕಿ ಒಂದು ಸಮ ಮಾಡಿದ್ಮೇಲೆ ಅದಕ್ಕೆ ಅದ್ರ ಮೇಲೆ ಮುಚ್ಚಿ ಬಿಟ್ಬಿಡೋಣ. ಒಂದು 10 ನಿಮಿಷ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಸ್ವೀಟ್ ಕಾರ್ನು ಮೆತ್ತ ಮೆತ್ತಗಾಗಬೇಕು, ಆವಾಗಲೇ ಪಲ್ಯ ತುಂಬ ರುಚಿಯಾಗಿ ಬರುತ್ತೆ. ಇವಾಗ ನೋಡಿ, 75% ಫುಲ್ಲು ಬೆಂದೋಗಿದೆ. ನಾವಿವಾಗ ಒಂದು 25% ಚೆನ್ನಾಗಿ ಬೇಯಿಸ್ಕೋಬೇಕಾಗುತ್ತೆ. ಸ್ವೀಟ್ ಕಾರ್ನು ಮೆತ್ತಗಾಗಬೇಕು, ಆ ರೀತಿ ನಾವು ಬೇಯಿಸ್ಕೋಬೇಕಾಗುತ್ತೆ. ಇವಾಗ ಒಂದೆರಡು ನಿಮಿಷ ಹೀಗೆ ಕೈ ಆಡಿಸ್ಕೊಂಡು ಸ್ವಲ್ಪ ಗ್ರೇವಿ ಗಟ್ಟಿ ಆಗೋ ತನಕ ಇಟ್ಕೊಳ್ಳೋಣ. ಆಮೇಲೆ ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ. ಇಷ್ಟೇ ವೀಕ್ಷಕರೇ, ಗ್ರೇವಿ ರೆಡಿ ಆಗಿದೆ. ಈ ರೆಸಿಪಿನ ನೀವು ಮನೇಲಿ ಟ್ರೈ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಯಾವ ರೆಸಿಪಿ ಬೇಕು ಅಂತ ಕಮೆಂಟ್ ಮಾಡಿ, ಆ ರೆಸಿಪಿನ ನಾನು ಈಸಿಯಾಗಿ ಹೇಳ್ಕೊಡೋಕ್ಕೆ ಪ್ರಯತ್ನ ಪಡ್ತೀನಿ. Thank you.